ಅಗಿಲು ಸೇವೆ ಅಂದರೆ ಪ್ರತಿ ತಿಂಗಳು ಸಂಕ್ರಮಣ ಅಂತ ಬರುತ್ತೆ. ಸಂಕ್ರಮಣ ದಿವಸ ಬಂದಾಗ ಯಾರು ಹರಕೆ ಹೊತ್ಕೊಂಡಿರ್ತಾರೆ, ಹರಕೆ ಏನಾದ್ರು ಈಗ ಅಗಿಲು ಸೇವೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ಹರಕೆ ಅದೇನಾದ್ರು ಆಗಿದ್ರೆ ಅಜ್ಜನಿಗೆ ಒಂದು ಅಗಿಲು ಸೇವೆ ಅಂತ ಮಾಡ್ತೀವಿ. ಅಗಿಲು ಸೇವೆಯಲ್ಲಿ ಒಂದು ನಾನ್ ವೆಜ್ ಊಟ ಅದು. ಎಷ್ಟು ಜನ ಹರಕೆ ಹೊತ್ಕೊಂಡಿರ್ತಾರೆ, ಸಂಕ್ರಮಣ ಇದೆ. ಸೊ ಇಲ್ಲಿ ಬಂದು ಅರ್ಚಕರಿಗೆ ಕೊಟ್ಟರೆ ಅಗಿಲು ಸೇವೆ, ಅದು ಅದನ್ನ ಇವರು ಕೊಟ್ಟರೆ ಅದೊಂದು ನಾನ್ ವೆಜ್ ಊಟ ಮಾಡಿಸಿ ಹಾಕ್ತಾರೆ. ಅದು ಕೋಳಿ ಥರ ಕೋಳಿ ತಂದು ಅದನ್ನು ನಾನ್ ವೆಜ್ ಊಟ ಮಾಡಿಸಿ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಅದನ್ನು ಅರ್ಪಿಸ್ತಾರೆ. ಅದು ಎಲ್ಲರೂ ತಿಂದ್ರೇನೆ ಅದು ಅಗಿಲು ಸೇವೆ ಅಂತ ಒಂದು ಕರೀತಾರೆ. ತಿಂಗಳಲ್ಲಿ ತಿಂಗಳಲ್ಲಿ ಒಂದ್ಸಲಿ ಬರುತ್ತೆ, ಇಲ್ಲ ಎರಡು ಸಲ ಬರ್ಬೋದು ಸಂಕ್ರಮಣ ಅಂತ. ಅದನ್ನ ನೀವು ಇಲ್ಲಿ ಬಂದು ಅರ್ಚಕರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ, ಆ ಕ್ಯಾಲೆಂಡರ್ ನೋಡ್ಬಿಟ್ಟು ಅವ್ರು ಹೇಳ್ತಾರೆ ಯಾವ ದಿನ ಬರುತ್ತೆ ಏನು ಅಂತ. ಅದನ್ನ ಅವ್ರು ಹೇಳಿದಾಗ ನೀವು ಅದು ಅಗಿಲು ಸೇವೆ ಬಂದು ಇವರಿಗೆ ಅಮೌಂಟ್ ಕೊಡ್ಬೋದು.
ಅಗಿಲು ಸೇವೆ ಹರಕೆ ಮಾಡ್ಕೊಳ್ಳೋದು ಮನೇಲೇ ಮಾಡ್ಕೋಬೋದಾ ಹೇಗೆ?
ಅಗ್ ಸರ್ ಅಜ್ಜನಿಗೆ ಅಜ್ಜನಿಗೆ ಹೆಂಗೆ ಹರಕೆ ಮಾಡ್ಕೊಳ್ಳೋದು ಅಂತ ನಾವು ಹೇಳ್ತೀನಿ ಕೇಳಿ ಸರ್. ಅಜ್ಜನಿಗೆ ಹರಕೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಮಡಿಯಿಂದ ಸ್ನಾನ ಮಾಡಿ ಸಂಜೆ ಟೈಮು ತುಳಸಿ ಕಟ್ಟೆ ಹತ್ರ ಹೋಗಬೇಕು. ತುಳಸಿ ಕಟ್ಟೆ ಹತ್ರ ಏನಕ್ಕೆ ಹೋಗಬೇಕು ಅಂದರೆ, ನಾವು ತುಳಸಿ ಕಟ್ಟೆನ ತುಂಬ ಶ್ರೇಷ್ಠವಾದ ಜಾಗ ಅಂತ ಕರಿತೀವಿ ನಾವು, ಆಯಿತಾ. ಅಲ್ಲಿ ಹೋಗಿ ಒಂದು ವಿಳೆದೆಲೆ ಅಡಿಕೆ ಸುಣ್ಣ ತೊಗೊಂಡೋಗಿ ಅಜ್ಜನ ಹತ್ರ ಹರಕೆ ಹೊತ್ಕೊಳ್ಳೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಅಜ್ಜನ ಹತ್ರ ಹೋಗಿ ಅದನ್ನು ಇಟ್ಟು ನೀವು ಮನಸ್ಸಲ್ಲಿ ಏನೇ ಪ್ರಾರ್ಥನೆ ಇದ್ದರೂ ಅಜ್ಜನ ಹತ್ರ ನೀವು ಅದನ್ನು ಕೇಳ್ಕೊಬೋದು. ಅದು ಕೇಳ್ಕೊಂಡಿದ ತಕ್ಷಣ ಆ ಹರಕೆ ಏನಾದ್ರು ಈಡೇರಿದ್ರೆ ನೀವು ಆ ಅಜ್ಜನಿಗೆ ಏನಾದ್ರು ಹರಕೆ ಹೊತ್ಕೊಂಡಿದ್ದೀರಾ ಅದನ್ನು ತಗೊಂಬಂದು ಈ ಸ್ಥಾನದಲ್ಲಿ ನೀವು ಅದನ್ನು ಅರ್ಪಿಸ್ಬೋದು. ಅದನ್ನ ಹರಕೆ ಅಂತ ಹೇಳ್ತೀವಿ.
ವಿಶೇಷ ಬಂದರೆ ನಾವು ಚಿಕ್ಕಂದಲ್ಲೇ ಕೊರಗಜ್ಜನನ್ನು ಆರಾಧನೆ ಮಾಡಿ ಬಂದವರು, ಅವರ ಮಣ್ಣಲ್ಲಿ ಹುಟ್ಟಿ ಬೆಳೆದವರು ಸ್ವತಃ ನಾವು. ಆದ್ದರಿಂದ ನಾವು ಚಿಕ್ಕಂದಿಂದಲೇ ನಮ್ಮ ತಂದೆ ತಾಯಿಯವರ ಜನ್ಮದಿಂದಲೇ ನಾವು ಕೊರಗಜ್ಜನ ಆರಾಧಕರು. ಅದರಲ್ಲಿ ವಿಶೇಷ ಅಂದರೆ ಭಗವಂತ ಯಾವ ರೀತಿ ಇದ್ದೇನೆ ಅಂತ ನಮಗೆ ಮುಂಚೆನೇ ನಮಗೆ ತಿಳಿದ ಹುಟ್ಟಿದಾಗೆ ಅಂದರೆ ನಮಗೆ ಜ್ಞಾನೋದಯ ಆದ ನಂತರ ನಮ್ಮ ಹಿರಿಯವರು ನಮಗೆ ಏನು ಹೇಳಿಕೊಟ್ಟಿದ್ದಾರೆ ಅದನ್ನೇ ನಾವು ಹೇಳುತ್ತಾ ಹೋಗ್ತಾ ಇದ್ದೇವೆ ಅಷ್ಟೇ. ಗೊತ್ತಾಯ್ತಲ್ಲ? ಶಿವನ ಒಂದು ಅಂಶದಲ್ಲಿ ಹುಟ್ಟಿದರೆ koragajja.
ಈಗ ಈ ಕಲಿಯುಗದಲ್ಲಿ ಅಂದರೆ ದೇವರು ಭೂಮಿಗೆ ಬರಲಿಕ್ಕಿಲ್ಲ, ದೇವರು ದೈವಾಂಶವಾಗಿ ಮಾತ್ರ ಬರಲಿಕ್ಕೆ ಸಾಧ್ಯ. ಕಲಿಯುಗದಲ್ಲಿ ಯಾವ ದೇವರು ಕೂಡ ಇಲ್ಲ. ದ್ವಾಪರಯುಗದಲ್ಲಿ ದೇವರು ಅವತಾರ ರೀತಿ ಬರ್ತಾರೆ, ರಾಮ ಕೃಷ್ಣ ಅಂತ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಾವ ದೇವರಿದ್ದರೆ ಅವರು ಮಾನವ ರೂಪ ತಾಳಿ ಬರ್ತಾರೆ. ಈ ಕಲಿಯುಗದಲ್ಲಿ ದೈವದ ರೂಪದಲ್ಲಿ ದೇವರು ಬಂದಿದ್ದಾರೆ. ಸೊ koragajja ಶಿವನ ಒಂದು ಅಂಶದಲ್ಲಿ ಜನಿಸಿದವರು. ಅದರಿಂದ ಎಲ್ಲ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮನೆ ಮನೆಯಲ್ಲಿ ಕೊರಗಜ್ಜನ ಪವಾಡಗಳಿದೆ. ಅವರನ್ನು ನೆನೆಸ್ಕೊಳ್ಳದ ಮನೆ ಇಲ್ಲ, ಮನಗಳಿಲ್ಲ, ಅಷ್ಟೇ ಹೇಳ್ಬೋದು. ಮತ್ತು ಮೈಸೂರಲ್ಲಿ ಕೂಡ ಭಗವಂತ ಬಂದಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಷ್ಟೇ ಹೇಳ್ಬೋದು.
ಹಾಂ.
Koragajja ಸ್ವಾಮಿ ಕೊರಗಜ್ಜರಿಗೆ ಯಾವುದೇ ರೀತಿಯ ಆಡಂಬರ, ಚಿನ್ನ ಬೆಳ್ಳಿ ಯಾವುದೂ ಇಲ್ಲ. ಸಾಧಾರಣವಾಗಿ ಅವರಿಗೆ ತುಂಬ ಪ್ರಿಯವಾದದಂದರೆ ಬೀಡ, ಚಕ್ಲಿ, ಎಳ್ಳೀರು, ಡಿಂಕ್ ಡ್ರಿಂಕ್ಸು, ಶೇಂದಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ, ಹೂವು. ಇಷ್ಟು ಕೊರಗಜ್ಜನಿಗೆ ಭಕ್ತಿಪೂರ್ವಕವಾಗಿ ನೀವು ಹರಕೆವಾಗಿ ರೂಪದಲ್ಲಿ ನೀಡುವಂಥ ಒಂದು ಹರಕೆ ಇದು ಅಷ್ಟೇ ಪ್ರಿಯವಾದದ್ದು. ಇದರಲ್ಲೇ ಅವರಿಗೆ ತುಂಬ ಪ್ರಿಯವಾದದ್ದು ಅಂದರೆ ಬೀಡ, ಚಕ್ಲಿ ಹಾಗೂ ಎಲೆ ಅಡಿಕೆ, ಸುಣ್ಣ, ಡ್ರಿಂಕ್ಸ್, ಶೇಂದಿ. ಅದು ಬಿಟ್ಟರೆ ಯಾವುದೇ ರೀತಿಯ ಆಡಂಬರ ಇಲ್ಲ ಅವರಿಗೆ. ಭಕ್ತಿಪೂರ್ವಕವಾಗಿ ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಪದಾರ್ಥ ಕಳೆದೋದ್ರೆ, ವಸ್ತು ಕಳೆದೋದ್ರೆ, ಮೊನ್ನೆ ಒಬ್ಬರು ಮೊಬೈಲ್ ಕಳ್ಕೊಂಬಿಟ್ಟಿದ್ರಲ್ಲಿ, ನಾ ಅವರಿಂದ ಒಂದು ಎಲೆ ಅಡಿಕೆ ಇಡಿಸಿದ್ವಿ ಇಲ್ಲಿ. ಬರೀ ಒಂದೇ ಎಲೆ ಒಂದೇ ಅಡಿಕೆ ಇಡಿಸಿದ್ದು. ಆ ಮೊಬೈಲ್ ನಿನ್ನೆ ಸಿಕ್ಕಿದೆ ಅಂತ ತಗೊಂಡಿದ್ದರು, ನನಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆ ರೀತಿ ಮೂರೇ ದಿನದಲ್ಲಿ ಮೊಬೈಲ್ ಸಿಕ್ತು ಇಷ್ಟೇ ಅವ್ರ ಹತ್ರ. ಅದಾದಮೇಲೆ ಒಬ್ಬರು ಕಣ್ಣಿನ ದೃಷ್ಟಿ ಇರಲಿಲ್ಲ ಅವರಿಗೆ, ಒಂದು ಕಣ್ಣು ದೃಷ್ಟಿ ಕಾಣಲ್ಲ ಸರ್ ನನಗೆ ಅಂತ ಬಂದರು ಇಲ್ಲಿ. ಅವ್ರಿಗೆ ಹೇಳಿದೆ, ಅಜ್ಜನಿಗೆ ಪ್ರಿಯವಾದದ್ದು ಬೀಡ, ಚಕ್ಲಿ, ಎಲೆ ಅಡಿಕೆ, ಡ್ರಿಂಕ್ಸು ಯಾವ್ದಾದ್ರು ಕೊಡ್ಬೋದು ಅಂತ ಅಂದಿದ್ದಕ್ಕೆ ಅವರು ನಾನೊಂದು ದೃಷ್ಟಿ ಏನಾದ್ರು ಬಂದರೆ ಒಂದು ಗೆಂಟೆ ತರ್ತೀನಿ ಅಂದರು. ಅವ್ರಿಗೆ ಒಂದು ಸ್ವಲ್ಪ ದೃಷ್ಟಿ ಚೆನ್ನಾಗಿ ಬಂದ ತಕ್ಷಣ ನಿನ್ನೆನೇ ಅವ್ರು ಬಂದು ಒಂದು ಗೆಂಟೆ ಕೊಟ್ಟು ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿ ಹೋದರು. ಅದೇ ರೀತಿ ಬ್ಯಾಂಗ್ಳೂರಿಂದ ಅವರು ಬಂದಿದ್ರು. ಅವ್ರ ಮಗ ಇಪ್ಪತ್ತೆರಡು ದಿನ ಆಗಿತ್ತು I C ವಾರ್ಡಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಇದ್ದಿದ್ದವರು. ಆ ತಾಯಿ ನನಗೆ ಫೋನ್ ಮಾಡಿದರು, ಅಜ್ಜನಿಗೆ ಏನು ಮಾಡಿದರೆ ನಮ್ಮ ಮಗನಿಗೆ ಹುಷಾರಾಗುತ್ತೆ ಅಂದರು. ನಾನಂದೆ, ಅಜ್ಜನಿಗೆ ಪ್ರಿಯವಾದ ಬೀಡ, ಚಕ್ಲಿ, ಎಳೆ, ಡ್ರಿಂಕ್ಸ್ ಮನೇಲಿ ಇಟ್ಟು ಒಂದು ತುಳಸಿ ಗಿಡದ ಹತ್ರ, ಒಂದು ಶುದ್ಧವಾದಂಥ ಸ್ಥಳ ಅಂದರೆ ತುಳಸಿ ಗಿಡ ಅಥವಾ ಮನೆ ದೇವರ ಫೋಟೋ ಹತ್ರ ಇಟ್ಟು ನೀವು ಪ್ರಾರ್ಥನೆ ಮಾಡಿದರೆ ಸಾಕು ಅಂತ ಅಂದಿದೆ ಅವರಿಗೆ. ಅದೇ ರೀತಿ ಅವರು ಪ್ರಾರ್ಥನೆ ಮಾಡಿ ಅದೇ ಎಲೆ ಅಡಿಕೆ ಇಲ್ಲೇ ತಂದು ಮಾಡ್ತೀನಿ ಅಂತ ಇಲ್ಲೇ ಬಂದಿರು. ಬಂದು ಇಲ್ಲಿ ಒಂದು ಹಾಫ್ ಆನ್ ಅವರ್ ಕೂತಿದ್ರು ಇಲ್ಲಿ. ಅದು ಇಲ್ಲಿಗೆ ಕೊಟ್ಬಿಟ್ಟು ಅಲ್ಲಿ ಅಳ್ತಾ ಕೂತಿದ್ರು. ಪವಾಡ ಏನಾಯಿತು ಅಂದರೆ, ಹಾಫ್ ಆನ್ ಅವರಲ್ಲಿ ಅವ್ರ ಮಗಳು ಕಾಲ್ ಮಾಡಿ, ಅಣ್ಣ ಆ ಅಣ್ಣ ಹುಷಾರಾಗಿ ಎದ್ದಿದ್ದಾರಮ್ಮ, I C ವಾರ್ಡಲ್ಲಿ ಡಾಕ್ಟ್ರು ಆಶ್ಚರ್ಯ ಆಗಿದೆ ಮಣಿಪಾಲ್ ಹಾಸ್ಪಿಟ್ಲಲ್ಲೇ. ಫೋನ್ ಮಾಡಿದ ತಕ್ಷಣ ತಾಯಿಗೆ ಭಾರಿ ಸಂತೋಷ ಆಯಿತು. ಆಗ ಒಂದು ಹಗಲು ಸೇವೆ ಮಾಡಿ ಅಂತ ಅವರೇ ಕೈಗೆ ಹಣ ಕೊಟ್ಟು ಹೋದರು. ಅದೇ ರೀತಿ ಎಷ್ಟೋ ಒಂದು ಕೆಲಸ, ಒಳ್ಳೆ ಕೆಲಸಗಳು ಆಗ್ತಾ ಇದೆ ಇಲ್ಲಿ. ಯಾವುದೇ ರೀತಿಯ ಆಡಂಬರ ಇಲ್ಲಿ ಇಲ್ಲ. ಹಗಲು ಸೇವೆ ಅಂದರೆ ಕೊರಗಜ್ಜನಿಗೆ ತುಂಬ ಇಷ್ಟವಾದಂತಹ ಒಂದು ಹಗಲು ಸೇವೆ. ಅದರಲ್ಲಿ ಅವರಿಗೆ ಬಾಗಡ ಮೀನು ಹಾಗೂ ಉಡುಬಸಳೆ ಪದಾರ್ಥ, ಒಂದು ಆಟೆ ಹುಂಜ ಕೋಳಿ ಇದನ್ನು ಒಂದು ನೈವೇದ್ಯವಾಗಿ ಅವರಿಗೆ ನಾವು ನೀಡ್ತೀವಿ ಅವರಿಗೆ.
ಅಗಿಲು ಸೇವೆ ಅಂದರೆ ಅದೇನೆ?
ಅದೇ ಅದೇ ಅಗಿಲು ಸೇವೆ ಅಂದರೆ ಅದು.
ಹ್ಞೂ.
ಅದಾದಮೇಲೆ ಅವರಿಗೆ ಕುಸುಲಕ್ಕಿ ಇಡ್ಲಿ ಅಕ್ಕಿ ಬರುತ್ತಲ್ಲ, ಅದು ಅವರಿಗೆ ರೈಸ್ ಅನ್ನ ಮಾಡಿ ನಾವು ಬಡಿಸ್ತೀವಿ. ಕೊರಗಜ್ಜನಿಗೆ ಯಾವುದೇ ರೀತಿಯಾದಂತಹ ಬೇರೆ ಇನ್ಯಾವುದೂ ಇಲ್ಲ, ಅವ್ರಿಗೆ ಇಷ್ಟೇ ಬೀಡ, ಚಕ್ಲಿ, ಎಳ್ನೀರು, ಡ್ರಿಂಕ್ಸು ಇದು ಹೆಚ್ಚಾಗಿ ಹರಕೆ ರೂಪವಾಗಿ ಇಲ್ಲೇ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ನಾವೊಂದು ನೋಟಿಸ್ ಬೋರ್ಡ್ ಹಾಕಿದ್ದೀವಿ. ಇದನ್ನೇ ಹೊರತುಪಡಿಸಿ ಮತ್ತೇನು ಇಲ್ಲ ಕೊರಗಜ್ಜನಿಗೆ ಪ್ರಿಯವಾದದ್ದು.
ಹೆಚ್ಚಿನ ಸಂಖ್ಯೆಯಲ್ಲಿ ಜನ
ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಅದನ್ನೇ ತಂದು ಬರ್ತಾ ಇದ್ದಾರೆ. ಡೈಲಿ ಅಂದರೆ ಒಂದು ಇನ್ನೂರಿಂದ ಮುನ್ನೂರು ಜನ ಬರ್ತಾ ಇದ್ದಾರೆ ಕೊರಗಜ್ಜನಿಗೆ ಒಂದು ಭಕ್ತಿಪೂರ್ವಕವಾಗಿ ಅದರಲ್ಲಿ ಒಂದು ಹರಕೆ ಮಾಡಿ ಅವ್ರಿಗೆ ಒಳ್ಳೇದಾದ ತಕ್ಷಣ ಇದೇ ರೀತಿ ಹರಕೆ ತೀರಿಸ್ತಾ ಇದ್ದಾರೆ.
ಫಸ್ಟು ಹರಕೆ ಮಾಡ್ಕೋಬೇಕಾದ್ರೆ ಮನೇಲಿ ಏನು ಮಾಡ್ಕೋಬೇಕು?
ಮನೇಲಿ ಅವರಿಗೆ ಶುದ್ಧವಾಗಿ ಮಾ ಮಡಿ ಮೈಲಿಗೆಯಿಂದ ಅಜ್ಜನಿಗೆ ಸ್ನಾನ ಎಲ್ಲ ಮಾಡಿ ಒಂದು ಕೊರಗಜ್ಜನ ಪ್ರಾರ್ಥನೆ ಮಾಡಿ ಕೊರಗಜ್ಜನ ಪ್ರಾರ್ಥನೆ ಮಾಡಿ ನಂತರ ನಿಮ್ಮ ಕೈಲಿ ಏನಾಗುತ್ತೋ, ಅಜ್ಜ ನಮಗೆ ಮಗು ಹುಷಾರಿಲ್ಲ ಅಂದರೆ ನಾನು ಒಂದು ಎಲೆ ಅಡಿಕೆ ಇಟ್ಟು ನಿನ್ನ ಹರಕೆ ತೀರಿಸ್ತೀನಿ, ಒಂದು ಬೀಡ ಚಿಕ್ಲಿ ಇಟ್ಟು ಹರಕೆ ತೀರಿಸ್ತೀನಿ, ಒಂದು ಎಳ್ಳೀರು ಕೊಟ್ಟು ನಿನಗೆ ಹರಕೆ ತೀರಿಸ್ತೀನಿ ಅಜ್ಜ, ಒಳ್ಳೇದಾದ್ರೆ ಸಾಕು ಅಂತ ಪ್ರಾರ್ಥನೆ ಮಾಡಿಕೊಟ್ರೆ ಸಾಕು. ಅದು ಆಗಿದೆ. ಹಾಗೆ ಇಲ್ಲಿ ಮಕ್ಕಳನ್ನೇ ಕರ್ಕೊಂಬಂದು ಇಲ್ಲಿ ಕೊಟ್ಟಿದ್ದಾರೆ. ಅದು ಸಹ ನೀವು ಸಾಕ್ಷಿ ರೂಪವಾಗಿ ಮತ್ತೊಂದು ದಿವಸ ನೀವು ನೋಡ್ಬೋದು.
ಇಲ್ಲಿಗೆ ಯಾವ ರೂಟಲ್ಲಿ ಬರ್ಬೇಕು ನಾವು?
ಇಲ್ಲಿ ನೀವು ಅಂದರೆ ಸಾರಾ ಕನ್ವೆನ್ಷನ್ ಹಾಲ್ ಅಂತಿದೆ Dattagalli, ಅದು ಬಿಟ್ಟರೆ RT Nagar. ಇದು ಒಂದು ಹೊಲಗದ್ದೆ ಇರುವಂಥ ಸ್ಥಳ. ಇದು ಯಾವುದೇ ರೀತಿಯ ಹೈವೇ ಇದಾಗಲಿ ಇಲ್ಲ, ಒಂದು ಸಿಟಿ ಸೆಂಟ್ರಲ್ಲಿ ಇರ್ತಕ್ಕಂಥ ಒಂದು ಬಾರ್ಡಲ್ಲಿ ಇರ್ತಕ್ಕಂಥ ಜಾಗ ಇದು. ತುಂಬ ಒಂದು ಪ್ರಶಾಂತವಾದ ಜಾಗ. ಬರಬೇಕಂದ್ರೆ ಇಲ್ಲಿ ಸಾರಾ ಕನ್ವೆನ್ಷನ್ ಹಾಲ್ ರೂಟಲ್ಲಿ Dattagalli ರೂಟಲ್ಲಿ ಒಂದು ಸೋಮನಾಥ ನಗರ Aditya circle ಅಂತಿದೆ. ಬಸ್ ನಂಬರ್ ಅರವತ್ತೊಂಬತ್ತು ಅರವತ್ತೈದು, ಅಲ್ಲಿ ಸ್ಟಾಪಲ್ಲಿ ಇಳಿದ್ರೆ ಸಾಕು, ಅಲ್ಲೇ ಫ್ಲೆಕ್ಸ್ ಆಗಿದೆ. ಒಂದು ಅಜ್ಜನ ಫ್ಲೆಕ್ಸ್ ಮುಖಾಂತರ ಇಲ್ಲಿ ಬರ್ಬೋದು. ಇಲ್ಲಿಗೆ ಕಾಲ್ನಡಿಗೆಯಲ್ಲಿ ಬರ್ಬೋದು, ಒಂದು ಹಾಫ್ ಒಂದು ನಾನ್ನೂರು ಮೀಟ್ರ್ ಡಿಸ್ಟೆನ್ಸ್ ಅಷ್ಟೆ.
ಅದು ಬಿಟ್ಟರೆ ಅದು ಬಿಟ್ಟರೆ RT Nagar ಅದು
ಡೈಲಿ ನೀವು ಎಷ್ಟೊತ್ತು ಪೂಜೆ ಶುರು ಮಾಡ್ತೀರಿ, ಎಷ್ಟೊತ್ತು ತನಕ ಬರ್ಬೋದು?
ಬೆಳಿಗ್ಗೆ ನಾವು ಬೆಳಿಗ್ಗೆ ನಾವು ಎಂಟೂವರೆಗೆ ಸ್ಟಾರ್ಟ್ ಮಾಡ್ತೀವಿ. ಮಂಗಳಾರತಿ ಮಾಡೋ ಅಷ್ಟೊತ್ತಿಗೆ ನಮಗೆ ಶುದ್ಧ ಮಾಡಿ ಇದು ಮಾಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗುತ್ತೆ.
ಅದು ಹೇಳಿ ಆರು ಗಂಟೆವರೆಗೂ ಇಲ್ಲಿ.
ಅದಾದಮೇಲೆ ಸಂಜೆ ಆರು ಗಂಟೆವರೆಗೂ ದೇವಸ್ಥಾನದ ಒಂದು ಸಮಯಾವಧಿ ಇರುತ್ತೆ. ಆರು ಗಂಟೆ ಮೇಲೆ ನಾವು ಕೂಡ ಇದು ಮಾಡೋಕ್ಕಾಗಲ್ಲ. ಆರು ಗಂಟೆ ಒಳಗಡೆ ಪ್ರತಿಯೊಬ್ಬರು ಮಹಿಳೆಯರಿಂದ ಹಿಡಿದು ಪುರುಷಂದಿರು ಎಲ್ಲರೂ ಕೂಡ ಆರು ಗಂಟೆ ಒಳಗಡೆ.